Hi friends, welcome to my channel Utsav cooking ಚಾನಲ್ಗೆ ಸ್ವಾಗತ. ಇವತ್ತು ಒಂದು ಕಷಾಯ ಮಾಡೋದನ್ನ ಹೇಳ್ಕೊಡ್ತೀನಿ. ಮೊದಲಿಗೆ ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: ಒಂದು ಮೂರು ಟೇಬಲ್ ಸ್ಪೂನು ಕೊತ್ತಂಬರಿ ಕಾಳು, ಒಂದು ಮೂರು ಟೇಬಲ್ ಸ್ಪೂನು ಬೆಲ್ಲ, ಹಾಗೆ ಸ್ವಲ್ಪ ಶುಂಠಿ ಒಂದು ಇಂಚಿನಷ್ಟು, ನಾಲ್ಕು ಕರಿಮೆಣಸಿನಕಾಳು, ಎರಡು ಲವಂಗ. ಈಗ ಇದನ್ನೆಲ್ಲ ಬಿಸಿ ಮಾಡ್ಕೊಳೋಣ. ಲವಂಗ, ಕಾಳುಮೆಣಸು ಮತ್ತು ಕೊತ್ತಂಬರಿ ಕಾಳು. ಈಗ ಸ್ವಲ್ಪ ಬಿಸಿ ಮಾಡ್ಕೊಳೋಣ, ಜಾಸ್ತಿ ಬೇಡ. ಈಗ ಬಿಸಿ ಮಾಡ್ಕೊಂಡಿದ್ದೀನಿ, ಒಂದು ಐದು ನಿಮಿಷ ಆರಲಿ. ಆಮೇಲೆ ಇದನ್ನು ಕುಟ್ಟಿ ಪೌಡ್ರ್ ಮಾಡ್ಕೊಳೋಣಂತ. ಬಿಸಿ ಆರಿದೆ, ಸ್ವಲ್ಪ ಬಿಸಿ ಇದ್ದಾಗ ಕುಟ್ಟಿ ಪೌಡ್ರ್ ಮಾಡ್ಕೋಬೇಕು ಇದನ್ನು. ಆವಾಗ ಬೇಗ ಪೌಡ್ರ್ ಆಗ್ತೈತಿ. ಕಾಳುಮೆಣಸು ಮತ್ತು ಲವಂಗ, ಕೊತ್ತಂಬರಿ ಕಾಳನ್ನು ಹಾಕಿ ಈಗ ಸ್ವಲ್ಪ ತರಿ ತರಿಯಾಗಿ ಕುಟ್ಟಿಟ್ಕೊಳೋಣ. ಇದು ಒಂದು ಸ್ವಲ್ಪ ಪೌಡ್ರ್ ಆದಮೇಲೆ ಆಮೇಲೆ ಶುಂಠಿ ಹಾಕಿ ಕುಟ್ಟೋಣ. ಈಗ ಶುಂಠಿ ಹಾಕಿ ಕುಟ್ತಾ ಇದ್ದೀನಿ. ಹಸಿದಾದ್ರೂ ತೊಗೋಬೋದು, ಒಣ ಶುಂಠಿನಾದ್ರೂ ತೊಗೋಬೋದು, ಎರಡು ಯಾವುದಾದ್ರೂ ತೊಗೊಂಡ್ರು ನಡಿತೈತಿ. ಸ್ವಲ್ಪ ತರಿ ತರಿಯಾಗಿರಬೇಕು. ನೋಡಿ, ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಕುಟ್ಟಿ. ಈಗ ಕಷಾಯ ಮಾಡೋಣ. ಈ ಲೋಟದಲ್ಲಿ ಒಂದು ಲೋಟ ನೀರು ತೊಗೊಂಡಿದ್ದೀನಿ. ಇವಾಗ ಪಾತ್ರೆಗೆ ಹಾಕ್ತಾಯಿದ್ದೀನಿ. ಇದು ಒಂದು ಸ್ವಲ್ಪ ನೀರು ಚೆನ್ನಾಗಿ ಕಾಯಲಿ, ಆವಾಗ ಕುಟ್ಟಿರುವಂಥ ಪೌಡ್ರ್ ಹಾಕೋಣಂತ. ನೀರು ಚೆನ್ನಾಗಿ ಬಿಸಿಯಾಗಿದೆ. ಈಗ ಕುಟ್ಟಿರುವಂಥ ಪೌಡ್ರ್ ಹಾಕೋಣ. ಇದು ಚೆನ್ನಾಗಿ ಒಂದು ಸ್ವಲ್ಪ ಕುದೀಲಿ, ಆಮೇಲೆ ಬೆಲ್ಲ ಹಾಕೋಣಂತ. ಈ ಕಷಾಯ ಮಾಡಿ ಕುಡಿಯೋದ್ರಿಂದ ಬೇಗ ಶೀತ ಕಡಿಮೆ ಆಗ್ತೈತಿ ಮತ್ತು ತಲೆನೋವು ಬೇಗ ಕಡಿಮೆ ಅನ್ನಿಸ್ತೈತಿ ಕುಡಿದ್ರೆ. ಈಗ ಚೆನ್ನಾಗಿ ಕುದೀತಾ ಇದೆ. ಒಂದು ಕಪ್ ನೀರು ಹಾಕಿದ್ರೆ ಮುಕ್ಕಾಲು ಕಪ್ನಷ್ಟು ಆಗಬೇಕು, ಅಲ್ಲಿವರೆಗೂ ಕುದಿಸ್ಬೇಕು. ಜಾಸ್ತಿ ಏನು ಟೈಮ್ ಹಿಡಿಯಲ್ಲ. ಈಗ ಚೆನ್ನಾಗಿ ಕುದೀತಾ ಇದೆ. ಈಗ ಬೆಲ್ಲ ಹಾಕೋಣ.
ಬೆಲ್ಲ ಬೇಕಾದ್ರೆ ಬೆಲ್ಲ ಹಾಕ್ಕೊಳ್ಳಿ, ಸಕ್ಕರೆ ಬೇಕಾದ್ರೆ ಸಕ್ಕರೆ ಹಾಕ್ಕೊಳ್ಳಿ, ಯಾವ್ದು ಹಾಕಿದ್ರೂ ನಡಿತೈತಿ. ಆದ್ರೆ ಬೆಲ್ಲ ಮಾತ್ರ ಉಪ್ಪಿರಬಾರ್ದು. ಉಪ್ಪಿತ್ತಂದ್ರೆ ಹಾಲು ಹಾಕಿದಾಗ ಒಡೆದು ಬಿಡ್ತೈತಿ. ನೋಡ್ಕೊಂಡು ಹಾಕ್ಕೊಳ್ಳಿ ಬೆಲ್ಲನ. ಸಕ್ಕರೆ ಹಾಕಿದ್ರೂ ಟೇಸ್ಟ್ ಚೆನ್ನಾಗಿರ್ತೈತಿ, ಬೆಲ್ಲ ಹಾಕಿದ್ರೂ ಟೇಸ್ಟ್ ಚೆನ್ನಾಗಿರ್ತೈತಿ, ಯಾವ್ದು ಹಾಕಿದ್ರೂ ನಡಿತೈತಿ. ಈಗ ಚೆನ್ನಾಗಿ ಕುದೀಲಿ ಇನ್ನೊಂದು ಸ್ವಲ್ಪ. ಈಗ ಚೆನ್ನಾಗಿ ಕುದ್ದಾಗಿದೆ. ಈಗ ಸ್ವಲ್ಪ ಹಾಲು ಹಾಕೋಣ. ಭಾಳ ಏನು ಬೇಡ, ಒಂದು ಕಾಲು ಕಪ್ನಷ್ಟು ಹಾಲು ಹಾಕಿದರೆ ಸಾಕು. ಹಾಲು ಹಾಕಿದ್ದೀನಿ ಈಗ. ಈಗ ಒಂದು ಲೋಟಕ್ಕೆ ಇದನ್ನು ಸೋಸ್ಕೊಳ್ಳೋಣ. ಇವಾಗ ಒಂದು ಲೋಟಕ್ಕೆ ಹಾಕ್ಕೊಳ್ಳೋಣ. ಈ ಥರ ಮಾಡ್ಕೊಂಡು ಕುಡಿಯೋದ್ರಿಂದ ಶೀತ ಬೇಗ ಕಡಿಮೆ ಆಗ್ತೈತಿ, ತಲೆನೋವು ಕಡಿಮೆ ಆಗ್ತೈತಿ ಬೇಗ. ನೀವು ಒಂದು ಸತಿ ಮಾಡಿ ನೋಡಿರಿ, ಎಲ್ಲರಿಗೂ ಕೊಡ್ಬೋದು ಇದನ್ನು, ಕಹಿ ಅನ್ಸೋದೇ ಇಲ್ಲ. ಸಣ್ಣ ಮಕ್ಕಳು ಸಹಿತ ಆರಾಮಾಗಿ ಕುಡಿತಾರೆ. ಈಗ ರೆಡಿಯಾಗಿದೆ ಕಷಾಯ. ಹಾಗೆ ತಲೆನೋವು ಮತ್ತು ಶೀತ ಬಂದಾಗ ಈ ಥರ ಕಷಾಯ ಮಾಡಿ ಕುಡಿಯೋದ್ರಿಂದ ಬೇಗ ಕಡಿಮೆ ಆಗ್ತೈತಿ. ಇದನ್ನು ಎಲ್ಲರೂ ಕುಡಿಬೋದು, ಕಹಿ ಇರೋದಿಲ್ಲ. ಸಣ್ಣ ಮಕ್ಕಳಿಗೂ ಸಹ ಮಾಡಿಕೊಡ್ಬೋದು. ತುಂಬ ಚೆನ್ನಾಗಿರ್ತೈತಿ ಕುಡಿಯೋಕೆ. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ, ತುಂಬ ಇಷ್ಟ ಆಗ್ತೈತಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.